Hi friends, mystery of ಟೇಸ್ಟ್ಗೆ ಸ್ವಾಗತ. ನಾನಿವತ್ತು ಸಾಂಪ್ರದಾಯಿಕ ಹಳ್ಳಿ ಶೈಲಿಯ ಗೊಡ್ಡುಸಾರು ಹೇಗೆ ಮಾಡೋದು ತೋರಿಸ್ತಾ ಇದ್ದೀನಿ. ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ಈ ಹುಣಸೆಹಣ್ಣನ್ನು ನೀರಾಕಿ ನೆನೆಸಿಟ್ಟಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಗ್ಯಾಸ್ನಲ್ಲಿ ಹೀಗೆ ಬೆಂಕಿಲಿ ಸುಟ್ಕೋಬೇಕು. ಸುಟ್ಟು ಕಪ್ಪಾದ ಮೇಲೆ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ನಾನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಒಗ್ಗರಣೆಗೆ ಎಣ್ಣೆ ಹಾಕಿ, ಕಾದ ನಂತರ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಿ ಫ್ಲೇಮ್ ಕಡಿಮೆ ಮಾಡಿ ಸಾಂಬಾರು ಪುಡಿನ ಹಾಕಿ ಸಣ್ಣ ಉರಿಲಿ ಫ್ರೈ ಮಾಡಬೇಕು. ನಂತರ ಕಿವುಚಿಟ್ಟಿರೋ ಹುಣಸೆ ರಸನ ಹಾಕಿ, ಕರಿಬೇವಿನ ಸೊಪ್ಪು ಹಾಕಿ, ಉಪ್ಪು, ಬೆಲ್ಲ ಸೇರಿಸಿ ಕುದಿಸಿ. ಇದು ಕುದಿ ಬಂದಾಗ ನೀವು ಚೆಚ್ಚಿಟ್ಟಿರೋ ಈರುಳ್ಳಿ ಬೆಳ್ಳುಳ್ಳಿನ ಸೇರಿಸಿ ನೀರನ್ನು ಹಾಕಿ. ಅಕ್ಕಿ ತೊಳೆದಿಟ್ಟಿರೋ ನೀರಿದ್ದರೆ ಹಾಕಿ, ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಪ್ಲೈನ್ ವಾಟರ್ನ ಸೇರಿಸಿ. ಕುದಿ ಬಂದಾಗ ತೆಂಗಿನಕಾಯಿ ತುರಿ ಸೇರಿಸಿ ಒಂದೆರಡು ಕುದಿ ಕುದಿಸಿ. ಚೆನ್ನಾಗಿ ಒಂದು 5 ನಿಮಿಷ ಕುದ ನಂತರ ಬಿಸಿ ಅನ್ನದ ಜೊತೆ ತುಪ್ಪ ಸೇರಿಸಿ ಊಟ ಮಾಡಿ. Thank you.